55ಕ್ಕೂ ಅಧಿಕ ಅನಾಥ ಮಕ್ಕಳಿಗೆ ದಿನನಿತ್ಯದ ಅಗತ್ಯ ವಸ್ತುಗಳ ವಿತರಣೆ ರೋಟರಿ ಸಿಲ್ವರ್ ಸ್ಟಾರ್ನಿಂದ ಸಮಾಜಮುಖಿ ಕಾರ್ಯ. ಬೀದರ್ ನಗರದ ರೋಟರಿ ಸಿಲ್ವರ್ ಸ್ಟಾರ್ ವತಿಯಿಂದ ಅಮರ ಚಾಚಾ ಜವಾಹರ್ಲಾಲ್ ನೆಹರು ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್ನ ಬಾಲಸೇವಾ ಅನಾಥಾಶ್ರಮ ಮತ್ತು ರಾಜೀವ್ ಗಾಂಧಿ ವೃದ್ಧಾಶ್ರಮದ 55ಕ್ಕೂ ಅಧಿಕ ಮಕ್ಕಳಿಗೆ ಹಾಗೂ ವಯೋವೃದ್ಧರಿಗೂ ದಿನನಿತ್ಯದ ಅಗತ್ಯ ವಸ್ತುಗಳಾದ ಹಾಸಿಗೆ, ಪೆನ್, ಪುಸ್ತಕ, ಆಟದ ಸಾಮಾನು ಮತ್ತು ತಿಂಡಿ ಪೊಟ್ಟಣಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಸಿಲ್ವರ್ ಸ್ಟಾರ್ ಅಧ್ಯಕ್ಷ ಆದೀಶ್ ಆರ್ ವಾಲಿ, ನಮ್ಮ ಕ್ಲಬ್ನ ನೂತನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ವರ್ಷದ ಮೊದಲನೇ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದು ಖುಷಿ ತಂದಿದೆ. ಎಲ್ಲ ಸದಸ್ಯರ ಸಹಯೋಗದೊಂದಿಗೆ ಇಂದು ಅಗತ್ಯ ವಸ್ತುಗಳನ್ನು ವಿತರಣೆ ಮಾಡಲಾಗಿದ್ದು, ಇನ್ನು ಮಕ್ಕಳ ಜೊತೆಗೆ ಸಂವಾದ ನಡೆಸಿ, ಮಕ್ಕಳು ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಚೆನ್ನಾಗಿ ಓದಿ ಒಳ್ಳೆಯ ಉದ್ಯೋಗ ಸಂಪಾದಿಸಿಕೊಂಡು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ, ನಿಮಗೆ ಒಳ್ಳೆಯ ಭವಿಷ್ಯ ಸಿಗಲಿ ಎಂದು ಹಾರೈಸಿದರು. ನಂತರ ಮಾತನಾಡಿದ ಕಾರ್ಯದರ್ಶಿ ಕಿರಣ್ ಸ್ಯಾಮುಯಲ್ ಮಾತನಾಡಿ, ಜವಾಹರ್ಲಾಲ್ ನೆಹರು ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್ನ ಬಾಲಸೇವಾ ಅನಾಥಾಶ್ರಮ ಹಾಗೂ ರಾಜೀವ್ ಗಾಂಧಿ ವೃದ್ಧಾಶ್ರಮದ ಮೂಲಕ ಕಳೆದ 25 ವರ್ಷಗಳಿಂದ ಅನಾಥ ಮಕ್ಕಳ ಹಾಗೂ ವೃದ್ಧರ ಸೇವೆ ಮಾಡುತ್ತಾ ಬಂದಿದ್ದು, ಇಂದು ಅವರ ಸೇವೆಗೆ ನಮ್ಮ ಕ್ಲಬ್ ಕೂಡ ಸಣ್ಣದೊಂದು ಕಾಣಿಕೆ ನೀಡಿ ಅವರ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಆನಂದ್ ಕೊಟ್ಟರಕಿ, ಖಜಾಂಚಿ ಅಂಬರೀಶ್ ಅಂಬೇಸಾಗೆ, ಮಾಜಿ ಕಾರ್ಯದರ್ಶಿ ಪೂಜಾ ಜಾರ್ಜಾ, ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಕೀರ್ತಿ ವಾಲೆ, ನಿರ್ದೇಶಕರಾದ ಸ್ಫೂರ್ತಿ ದನ್ನೂರ್, ನವೀನ್ ಗೋಯಲ್, ಮಂಜು ಹೂಗಾರ್, ಸಹನಾ ಪಾಟೀಲ್, ಮನೀಶ್ ಸಿಂದೋಲ್, ಪ್ರಸನ್ನ ಸಿಂದೋಲ್, ಗಣೇಶ್ ಪಾಟೀಲ್, ನಿಖಿಲ್ ಗಂಗಶೆಟ್ಟಿ.
Rotary club Bidar silver star ವತಿಯಿಂದ ಹಾಗೂ ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಅವರ ಅನಾಥಾಶ್ರಮದಲ್ಲಿ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಮೊದಲನೇದಾಗಿ ನಾವು ನಮ್ಮ ಪ್ರಾಜೆಕ್ಟು, ನಮ್ಮ ಈ ರೋಟರಿ ವರ್ಷನ ಮೊದಲ ಪ್ರಾಜೆಕ್ಟ್ ಇಲ್ಲಿ ಅನಾಥಾಶ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಏನಂತಾರೆ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಹಾಗೂ ಈ ಅನಾಥಾಶ್ರಮ ಎಲ್ಲ ಸಿಬ್ಬಂದಿಗಳಿಗೆ ನಮ್ಮ ಕಡೆಯಿಂದ ಎಲ್ಲ ಬ್ಲಾಂಕೆಟ್ಸು, ಫುಡ್ ಕಿಟ್ಟು ಮತ್ತು ಸ್ಟೇಷ್ನರಿ ಮತ್ತು ಬೋರ್ಡ್ ಗೇಮ್ಸು, ಕ್ಯಾರಮ್ ಬೋರ್ಡು ಮತ್ತು ಎಲ್ಲ ಇದು ಈ ಥರ ನಮ್ಮ ಕ್ಲಬ್ ಎಲ್ಲ ಮೆಂಬರ್ಸ್ ಕಡೆಯಿಂದ ನಾವು ಇದೊಂಥರ ಸ್ಪಾನ್ಸರ್ ಮಾಡಿ ಎಲ್ಲ ಒಟ್ಟಾಗಿ ಎಲ್ಲ ನಮ್ಮ ಈ ಪ್ರಾಜೆಕ್ಟ್ ಮುಖಾಂತರ ಅವರಿಗೆ ಸೇವೆ ಮಾಡ್ಬೇಕಂತ ನಾವು ಇವತ್ತಿನ ಪ್ರಯತ್ನ ಇದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕಿರಣ್ ಸ್ಯಾಮ್ಯುಯಲ್ ಅಂತ. ನಾನು ಕಾರ್ಯದರ್ಶಿಯಾಗಿ ಕಾರ್ಯ ಸಲ್ಲಿಸ್ತಾ ಇದ್ದೀನಿ Rotary Club of Bidar Silver Star ಇಂದ. ನಾವೆಲ್ಲ ಸಾಕಷ್ಟು ಜನ ಇಲ್ಲಿ ಬಂದಿದ್ದೀವಿ. ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ನಮ್ಮ ಎಲ್ಲ ಮೇಡಮ್ ಅವರು ಬಹಳಷ್ಟು ಒಂದು ಒಳ್ಳೆ ರೀತಿಯಿಂದ ಇವಾಗ ತಾನೇ ಇಂಟ್ರೊಡ್ಯೂಸ್ ಮಾಡಿದ್ರು, ಯಾವ ಥರ ಇದು ಶ್ರಮಿಸಿ ಅವರು ಇಷ್ಟು ಹಾರ್ಡ್ ವರ್ಕ್ ಮಾಡಿ ಇದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಕಳೆದ 25 ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಸ್ವಲ್ಪ ಹುರಿದುಂಬಿಸ್ಲಿಕ್ಕೆ ಬಂದಿದ್ದೇವೆ. ಏನಂತಂದ್ರೆ, ನಮ್ಮ ಕಡೆಯಿಂದ ಒಂದು ಅಲ್ಪವಾದ ಕಾಣಿಕೆಯನ್ನು ನಮ್ಮ ಕ್ಲಬ್ ವತಿಯಿಂದ ನಾವು ತಂದಿದ್ದೀವಿ. ಅದಕ್ಕಾಗಿ ನಮ್ಮ ಸದಸ್ಯರಾದ ಎಲ್ಲ ಡೈರೆಕ್ಟರ್ಸ್ ಇದ್ದಾರೆ ಕ್ಲಬ್ ಇಂದ, ರೋಟರಿ ಸಿಲ್ವರ್ ಸ್ಟಾರ್ ಇಂದ. ನಮ್ಮ ಪ್ರೆಸಿಡೆಂಟ್ ಆಗಿ ಆದೀಶ್ ಸರ್ ಇದ್ದಾರೆ, ಮತ್ತೆ ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿ ಆನಂದ್ ಕೋಟ್ರಕಿ ಸರ್ ಇಲ್ಲಿ ಉಪಸ್ಥಿತರಿದ್ದಾರೆ, ಮತ್ತೆ ಗಣೇಶ್ ಪಾಟೀಲ್ ಸರ್ ಇದ್ದಾರೆ, ನವೀನ್ ಸರ್ ಇದ್ದಾರೆ, ಮತ್ತೆ ಚಿಮ್ಕೋಡೆ ಸರ್ ಇದ್ದಾರೆ, ಮಹೇಶ್ ಚಿಮ್ಕೋಡೆ ಸರ್, ಮತ್ತೆ ಮಹೇಶ್ ತಾಡಂಪಳ್ಳಿ ಸರ್, ಮತ್ತೆ ಪ್ರಸನ್ನ ಸರ್, ಮತ್ತೆ ಸಹಾನಾ ಮೇಡಮ್, ಕೀರ್ತಿ ವಾಲೆ ಅವರು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದಾರೆ ಈ ಪ್ರಾಜೆಕ್ಟ್ ಇಂದ. ಇದು ಫಸ್ಟ್ ಪ್ರಾಜೆಕ್ಟ್ ನಮ್ದು ಕ್ಲಬ್ ಇಂದ ಮಾಡ್ತಾ ಇದೀವಿ. ಮತ್ತೆ ಸ್ಫೂರ್ತಿ ಧನ್ನೂರ್ ಮೇಡಮ್ ಅವರಿದ್ದಾರೆ, ಪೂಜಾ ಜಾರ್ಜ್ ಮೇಡಮ್ ಅವರಿದ್ದಾರೆ, ಪೂಜಾ ಕೊಂಡಿ ಅವರಿದ್ದಾರೆ, ಮನೀಶ್ ಸಿಂದೋಲ್ ಸರ್ ಇದ್ದಾರೆ.
ಪೂಜಾ ಕೊಂಡಿ.
ಸೊ ನಾವೆಲ್ಲ ಏನಂತಂದ್ರೆ ಹೆಸರಾಗಿ ಇಲ್ಲಿ ಬಂದು ಎಲ್ಲ ಸಣ್ಣ ಪುಟ್ಟ ಮಕ್ಕಳಿಗೆ ನಮ್ಮಲ್ಲಿರೋದನ್ನ ಅಲ್ಪವನ್ನು ನಾವು ಕೊಡ್ತಾ ಇದೀವಿ. ಅವರೆಲ್ಲ ಇದನ್ನ ನಾವು ಭಾವಿಸ್ತಿದೀವಿ, ಅವ್ರಿಗೆಲ್ಲ ಒಂದು ಹುರಿದುಂಬಿಸ್ತಾ ಇದೀವಿ. ಅವರಿಗೆ ಒಳ್ಳೆ ಶಿಕ್ಷಣವನ್ನು ಮೇಡಮ್ ಅವರು ಮತ್ತೆ ತಮ್ಮ ಎಷ್ಟು ಅವರಿಂದ ಆಗುತ್ತದೆ ಅಷ್ಟಿಂದ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಕ್ಲಬ್ ವತಿಯಿಂದ ಇದನ್ನ ನಾವು ಕೊಡ್ತಾ ಇದೀವಿ. ನಮ್ಮ ಹತ್ರ ಸಾಕಷ್ಟು ಡಿಫ್ರೆಂಟ್ ವೆರೈಟಿ ಆಫ್ ಗಿಫ್ಟ್ಸ್ ತಂದಿದ್ದಾರೆ. ಎಲ್ಲರೂ ಎಷ್ಟೆಷ್ಟು ಆಗುತ್ತೆ ಅಷ್ಟು ತಂದಿದ್ದಾರೆ. ನಾವು ನಿಮ್ಗೆ ಕೇಳಿಕೊಳ್ಳೋದು ಏನಂದ್ರೆ, ಇದೇ ತರ ಇದು ಒಂದು ಸಂಸ್ಥೆ ಇದೆ, ಇದನ್ನ ನೀವು ನೋಟಿಫೈ ಮಾಡ್ಕೊಂಡು ಬಂದ್ರಿ, ಸಹಾಯ ಮಾಡ್ರಿ. ನಮ್ಮಿಂದ ಎಷ್ಟಾಗಿದೆ ನಾವು ಮಾಡಿದ್ವಿ, ತಮ್ಮಿಂದ ಎಷ್ಟಾಗಿದೆ ತಾವು ಮಾಡಿ. ಇದನ್ನ ನಾವು ಇದೇ ತರ ಒಂದು ಸೊಸೈಟಿಗೆ ಒಂದು ಒಳ್ಳೆ ಹೆಸರು ತರಂತೆ ಮಾಡೋಣ. ಅದಕ್ಕಾಗಿ ನಮ್ಮ ಕ್ಲಬ್ ವತಿಯಿಂದ ಇಷ್ಟೊಂದು ಸಣ್ಣ ಕಾಣಿಕೆ ಇದೆ. Thank you.
ಪರ್ನಾಹಲ್ ಮುಲ್ತಾನಿ, ಮಹೇಶ್ ಚಿಮ್ಮಕೋಡೆ, ಪೂಜಾ ಕೊಂಡಿ, ಮಹೇಶ್ ತಾಂಪಳ್ಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.